ಎಚ್ ಡಿ ಕೋಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ನೂತನ ತಾಲೂಕು ಘಟಕ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಅನಿಲ್ ಚಿಕ್ಕಮಾದು ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಹಾಗೂ ಶಾಸಕ ಅನಿಲ್ ಚಿಕ್ಕಮಾದು ಸಮ್ಮುಖದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ರೈತ ಈ ದೇಶದ ಬೆನ್ನೆಲುಬು. ರೈತರು ಹೋರಾಟವನ್ನು ಮಾಡುತ್ತಿದ್ದಾರೆ ಎಂದರೆ ಅದಕ್ಕೆ ರೈತ ಸಂಘದ ಸಂಸ್ಥಾಪಕ ನಂಜುಂಡಸ್ವಾಮಿ ಕಾರಣ. ರೈತರು ಸರ್ಕಾರದ ಗಮನಕ್ಕೆ ಬರುವವರೆಗೂ ನಮ್ಮ ಸಮಸ್ಯೆ ಪರಿಹಾರ ಆಗುವ ತನಕ ಹೋರಾಟ ನಿಲ್ಲಿಸಬಾರದು ಎಂದು ಕಿವಿಮಾತು ಹೇಳಿದರು. ನಂತರ ನೂತನವಾಗಿ ಆಯ್ಕೆಯಾದ ತಾಲೂಕು ಘಟಕದ ಪದಾಧಿಕಾರಿಗಳಿಗೆ ಹಸಿರು ಶಾಲು ಹೊದಿಸುವ ಮೂಲಕ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು, ರಾಜ್ಯ ಅಧ್ಯಕ್ಷ ಶರಣಪ್ಪ ದೊಡ್ಡಮನಿ, ದಂಡಾಧಿಕಾರಿ ಶ್ರೀನಿವಾಸ್, ಗೌರವ ಅಧ್ಯಕ್ಷ ಸುಬ್ರಹ್ಮಣ್ಯಗೌಡ, ತಾಲೂಕು ಘಟಕದ ಅಧ್ಯಕ್ಷ ಗಂಗಾಧರ್, ಉಪಾಧ್ಯಕ್ಷ ಬುದನೂರು ಮಹಾದೇವ್, ಕಾರ್ಯದರ್ಶಿ ತಸ್ಲಿಂ, ಸಹ ಕಾರ್ಯದರ್ಶಿ ತಸೀಂ ಎ, ರೈತ ಮುಖಂಡರು ಪಾಲ್ಗೊಂಡಿದ್ದರು. Malara Mahadevaswamy, T V eight Kannada, H D Kote.
ನನ್ನ ಅನ್ಗುಡು ಮತ ಆ, ಕ್ಷೇತ್ರದಿಂದ ತಾವೆಲ್ಲರೂ ಕೂಡ ಬಂದಿದ್ದೀರಿ ಹುಣಸೂರು ತಾಲೂಕಿಂದ. ಜೊತೆಗೆ ಈಗ ಆಲ್ರೆಡಿ ಕೆ ಆರ್ ನಗರದಲ್ಲಿ ಸಂಘ ಉದ್ಘಾಟನೆ ಆಗೈತೆ, ಪಿರಿಯಾಪಟ್ಟಣದಲ್ಲಿ ಆ, ಮ- ಉದ್ಘಾಟನೆಯನ್ನು ಕೂಡ ಮಾಡ್ತಿದ್ದೀರಿ. ನಮ್ಮ ತಾಲೂಕಿನಲ್ಲೂ ಕೂಡ ಒಂದು ಉತ್ತಮವಾದಂತ ಬೆಳವಣಿಗೆಯನ್ನ ತಾವು ಮಾಡಿದ್ದೀರಿ. ಖಂಡಿತವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಆದಂತ ಶರಣಪ್ಪ ದೊಡ್ಡಮನಿ ಅಣ್ಣ ಅವರೇ, ಮತ್ತೊಬ್ರು ಯುವ ಘಟಕದ ಅಧ್ಯಕ್ಷರು ಫಯಾಜ್ ಅವರೇ, ಸಂಚಾಲಕರು ನಾಗ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಿದ್ರು. ಯಾಕಂದ್ರೆ ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಶಿಷ್ಯಂದಿರು. ಇವತ್ತೇನಾದ್ರು ರಾಜಕೀಯಕ್ಕೆ ಸಿದ್ದರಾಮಯ್ಯ ಸಾಹೇಬರು ಬರ್ಬೇಕು ಅಂತಂದ್ರೆ ಮೂಲ ಕಾರಣ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ತತ್ವ, ಸಿದ್ಧಾಂತ, ಆದರ್ಶ, ಅವರ ಹೋರಾಟ. ಅವರು ಯಾವುದೇ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಸರ್ಕಾರಗಳನ್ನ ಕಿವಿ ಹಿಂಡತಕ್ಕಂತ ಕೆಲಸವನ್ನ ಅವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮಾಡ್ತಿದ್ರು. ಅವತ್ತೇನಾದ್ರು ಒಬ್ಬ ರೈತರಿಗೆ ಬಗ್ಗೆ ಅನ್ಯಾಯ ಆಗ್ತಾ ಆಗ್ತಾ ಅಂತ ಸಂದರ್ಭದಲ್ಲಿ ಅವರು.